ವಚನಾಮೃತ ನಾಡಿನ ಪ್ರಸಿದ್ಧ ವಚನಕಾರರ ವಚನಗಳನ್ನ ಆಧರಿಸಿದ ಸರಣಿ ಕಾರ್ಯಕ್ರಮ. ಬದುಕಿನಲ್ಲಿ ಕಂದಾಚಾರ, ಮೌಢ್ಯತೆ, ಅಸ್ಪೃಶ್ಯತೆ, ಡಾಂಬಿಕತೆಯನ್ನ ಹೊಡೆದೋಡಿಸಿ ಮಾನವೀಯ ಮೌಲ್ಯ, ಆದರ್ಶ, ತತ್ವ ಸಿದ್ಧಾಂತಗಳನ್ನ ಅನುಷ್ಠಾನಗೊಳಿಸುವ ವಿನೂತನ ಕಾರ್ಯಕ್ರಮ ವಚನಾಮೃತ. ತಪ್ಪದೇ ಕೇಳಿ ಬೆಳಿಗ್ಗೆ ಆರು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ನಿಮ್ಮ ಜನಧ್ವನಿ ಸಮುದಾಯ ಬಾನುಲಿಯಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜನಧ್ವನಿ ಕೇಳುಗರಿಗೆ ಡಾಕ್ಟರ್ ವಚನ ಕುಮಾರಸ್ವಾಮಿ ಮಾಡುವ ಶರಣು ಶರಣಾರ್ಥಿಗಳು. ಈ ದಿನ ನಾವು ಬಸವೋತ್ತರ ಯುಗದ ವಚನಕಾರರಾದ ಯಡಿಯೂರಿನ ಶ್ರೀ ತೋಂಟದ ಸಿದ್ಧಲಿಂಗೇಶ್ವರರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಯಡಿಯೂರಿನ ಶ್ರೀ ತೋಂಟದ ಸಿದ್ಧಲಿಂಗೇಶ್ವರರು ಕನ್ನಡ ನಾಡು ಕಂಡ ಅನುಭಾವಿ ಸಂತ ಶರಣರಲ್ಲಿ ಪ್ರಮುಖರು. ಚಾಮರಾಜನಗರ ಜಿಲ್ಲೆಯ ಹರದನಹಳ್ಳಿಯಲ್ಲಿ ಮಲ್ಲಿಕಾರ್ಜುನ ಮತ್ತು ಜ್ಞಾನಾಂಬೆ ಎಂಬ ಶರಣ ದಂಪತಿಗಳಿಗೆ ಜನಿಸಿದ ಇವರು ಗೋಸಲ ಚನ್ನಬಸವ ಸ್ವಾಮಿಗಳ ಕರಸಂಜಾತರು. ಹನ್ನೆರಡನೆಯ ಶತಮಾನದಲ್ಲಿ ಕಲ್ಯಾಣದಲ್ಲಿ ನಡೆದ ವಚನ ಕ್ರಾಂತಿಯ ಕೀರ್ತಿಗೆ ಹದಿನಾರನೆಯ ಶತಮಾನದಲ್ಲಿ ಪುನಶ್ಚೇತನ ನೀಡಿದ ಇವರು ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೇ ಎಂಬ ಅಂಕಿತದ ಏಳುನೂರ ಒಂದು ವಚನಗಳನ್ನು ಸ್ಥಳ ಕಟ್ಟಿನ ವಿಭಾಗ ಕ್ರಮದಲ್ಲಿ ಷಟ್ಸ್ಥಲ ಜ್ಞಾನ ಸಾರಾಮೃತ ಎಂಬ ಹೆಸರಿನಲ್ಲಿ ರಚಿಸಿದ್ದಾರೆ. ತೋಂಟದ ಅಲ್ಲಮರೆಂಬ ಖ್ಯಾತಿಗೆ ಭಾಜನರಾದ ಇವರು ಕಗ್ಗೆರೆಯಲ್ಲಿ ತಪಸ್ಸು ಕೈಗೊಂಡಾಗ ಅವರ ಸುತ್ತ ಹುತ್ತ ಬೆಳೆಯುತ್ತದೆ. ದನಗಳ ಗುಂಪಿನಿಂದ ಹಸುವೊಂದು ತಪ್ಪಿಸಿಕೊಂಡು ಹೋಗಿ ಹುತ್ತದ ಮೇಲೇರಿ ತನ್ನಷ್ಟಕ್ಕೆ ತಾನು ಹಾಲು ಕರೆಯಲು ಆರಂಭಿಸುವ ಪ್ರಸಂಗ ಅನೇಕ ಕೃತಿಗಳಲ್ಲಿ ಪ್ರಕಟವಾಗಿದೆ. ಅಪಾರ ಶಿಷ್ಯವೃಂದ ಹೊಂದಿದ್ದ ಇವರು ಈಗಿನ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಯಡಿಯೂರಿನಲ್ಲಿ ಲಿಂಗೈಕ್ಯರಾದರು. ಅಲ್ಲಮ ಪ್ರಭು, ಚನ್ನಬಸವಣ್ಣ ಹಾಗೂ ಸೊನ್ನಲಿಗೆ ಸಿದ್ದರಾಮರು ಅಲಂಕರಿಸಿದ ಶೂನ್ಯ ಪೀಠವನ್ನು ಅಲಂಕರಿಸಿದ್ದ ನಾಲ್ಕನೇ ಶೂನ್ಯ ಸಿಂಹಾಸನದ ಅಧ್ಯಕ್ಷರಾಗಿದ್ದಾರೆ.
ನಿರವಯಂ ನಿರಾಮಯಂ ನಿರಾಕುಳಂ ನಿರ್ದ್ವಂದ್ವಂ ನಿರ್ಮಳ ನಿಜಸ್ವರೂಪಂ ನಿರ್ಭಾವ ನಿಪ್ಪುರುಷ ನಿರಂಜನ ನಿರಾಕಾರಂ ನಿರಾವರಣ ನಿರುಪಮ ನಿರ್ಗುಣ ನಿರಾಧಾರ ನಿರಾಲಂಬಂ ಸರ್ವಾಧಾರ ಸದಾಶಿವಂ ಅತ್ಯತಿಷ್ಯದ್ಯ ಶಾಂಗುಲಂ ನಿತ್ಯ ನಿಶ್ಚಿಂತಂ ನಿರ್ಮಲ ನಿರ್ಮಾಯ ನಿರಾಕಳಂ ಹರ ಹರ ಶಿವ ಶಿವ ಜಯ ಜಯ ಜಯತು ಶರಣ ಕರುಣಾಕಾರ ತ್ರಾಹಿ ಮಾಂ ಭಕ್ತವತ್ಸಲ ಮತ್ಪ್ರಾಣನಾಥ ಮಹಾಲಿಂಗಗುರು ಶಿವ ಸಿದ್ದೇಶ್ವರ ಪ್ರಭುವೆ. ಸಿದ್ಧಲಿಂಗಾಯತಿಗಳು ಪರಶಿವನ ಸ್ವಭಾವವನ್ನು ಈ ವಚನದಲ್ಲಿ ಸ್ತುತಿಸುತ್ತಿದ್ದಾರೆ. ಪರಶಿವ ನಿರವಯ ಅಂದರೆ ಅವನಿಗೆ ಯಾವ ಅಂಗಗಳೂ ಇಲ್ಲ. ನಿರಾಮಯ ಅಂದರೆ ಯಾವ ವ್ಯಾಧಿಯೂ ಇಲ್ಲದವನು. ನಿರಾಕುಳ ಅಂದರೆ ವ್ಯಾಕುಲವೂ ಇಲ್ಲದವನು. ಇರುವವನು ಅವನೊಬ್ಬನೇ ಆದುದರಿಂದ ಅವನು ನಿರ್ದ್ವಂದ್ವ. ನಿರ್ಮಲ ಅಂದರೆ ಪವಿತ್ರನಾದವನು. ನಿಜಸ್ವರೂಪ ಅಂದರೆ ಮೂಲದಲ್ಲಿ ಪ್ರಣವ ಸ್ವರೂಪಿಯಾದವನು. ನಿರ್ಭಾವ ಅವನು ಪುರುಷನಲ್ಲ, ಏಕೆಂದರೆ ಸಾಂಖ್ಯ ಮತ್ತು ಯೋಗ ದರ್ಶನಗಳ ಪ್ರಕಾರ ಪುರುಷ ಎಂದರೆ ಪ್ರತ್ಯೇಕ ಆತ್ಮ, ಜೀವಭಾವವುಳ್ಳ ಆತ್ಮ. ಪರಶಿವ ಜೀವಾತ್ಮನಲ್ಲ, ನಿರಂಜನ. ಅವನಿಗೆ ಯಾವುದೇ ಸ್ಪಷ್ಟ ಆಕಾರವಿಲ್ಲದುದರಿಂದ ಅವನು ನಿರಾಕಾರ. ಅವನನ್ನು ಆವರಿಸಿಕೊಳ್ಳುವಷ್ಟು ವಿಶಾಲವಾದುದು ಏನೂ ಇಲ್ಲವಾದುದರಿಂದ ಅವನು ನಿರಾವರಣ. ಅವನನ್ನು ಹೋಲುವ ಮತ್ತೊಬ್ಬ ವ್ಯಕ್ತಿ ಇಲ್ಲವಾದುದರಿಂದ ಅವನು ನಿರುಪಮ. ಅವನು ನಿರ್ಗುಣ, ಅವನಿಗೆ ಯಾವ ಆಧಾರವೂ ಇಲ್ಲ. ಅವನು ಏನನ್ನು ಅವಲಂಬಿಸಿಲ್ಲವಾದುದರಿಂದ ಅವನು ನಿರಾಧಾರ, ನಿರಾಲಂಬ. ಅವನೇ ಎಲ್ಲಕ್ಕೂ ಆಧಾರ, ಒಳಿತಿನ ಮೂರ್ತಿ, ಎಲ್ಲವನ್ನೂ ಮೀರಿದವನು. ಅವನಿಗೆ ಯಾವ ಚಿಂತೆಯೂ ಇಲ್ಲ, ಮಾಯೆಗೆ ಒಳಗಾಗದವನು, ಪ್ರಾಕೃತಿಕ ಗುಣಗಳಿಲ್ಲದವನು. ಹರಿವ ನೀರ ಮಧ್ಯದಲ್ಲಿ ಉರಿವ ಜ್ಯೋತಿಯ ಬೆಳಗ್ಗೆ ನೋಡಿ ಕಂಡೆನಯ್ಯ. ಸಾರಿರ್ದು ನೋಡಿದರೆ ನೀರೊಳಗೆ ಮುಳುಗಿ ಉರಿಯುತ್ತಿದೆ ನೋಡ, ದೂರದಲ್ಲಿರ್ದು ನೋಡಿದರೆ ನೀರ ಮೇಲೆ ಉರಿಯುತ್ತಿದೆ ನೋಡ. ಇದೇನು ಜ್ಯೋತಿಯ ಗುಣವೋ ತನ್ನ ಭ್ರಾಂತಿನ ಗುಣವೋ ಎಂದು ಸ್ವಯಜ್ಞಾನ ಗುರುವಿನ ಮುಖದಿಂದ ವಿಚಾರಿಸಲು ಹರಿವ ನೀರು ಬತ್ತಿತ್ತು, ಜ್ಯೋತಿ ಉಳಿಯಿತ್ತು. ಆ ಉಳಿದ ಉಳಿಮೆಯೇ ತಾನೆಂದು ತಿಳಿದಾತನಲ್ಲದೆ ಶಿವಶರಣನಲ್ಲ ಕಾಣ ಮಹಾಲಿಂಗಗುರು ಶಿವ ಸಿದ್ದೇಶ್ವರ ಪ್ರಭುವೆ. ಶಿವಜ್ಞಾನ ಉಂಟಾದರೆ ಮಾಯಾ ಪ್ರಪಂಚ ಇಲ್ಲವಾಗಿ ಶಿವಾಂಶಿಕವಾದ ಆತ್ಮವೊಂದೇ ಉಳಿಯುತ್ತದೆ ಎಂದು ಬೆಳಗಿನ ಮಾತುಗಳಿಂದ ಸೂಚಿಸುವುದು ಈ ವಚನದ ಉದ್ದೇಶವಾಗಿದೆ. ಜಗತ್ತಿನ ವ್ಯವಹಾರಗಳು ಕಾಲನದಿಯಲ್ಲಿ ಸತತವಾಗಿ ಹರಿಯುತ್ತಿದ್ದರೂ ಅದರಲ್ಲಿ ಅಚಲವಾಗಿರುವ ಚಿನ್ಮಯ ಶಿವತತ್ವವಿದೆ ಎಂಬುದನ್ನು ಹರಿವ ನೀರ ಮಧ್ಯದಲ್ಲಿ ಉರಿವ ಜ್ಯೋತಿಯ ಬೆಳಗ ನೋಡಿ ಕಂಡೆನಯ್ಯ ಎಂಬ ಬೆಡಗಿನ ಭಾಷೆಯಲ್ಲಿ ಹೇಳಲಾಗಿದೆ. ಇದು ಬೆಡಗಿನ ಭಾಷೆಯಾದುದರಿಂದ ನೀರಿನ ಮಧ್ಯದಲ್ಲಿ ಜ್ಯೋತಿ ಉರಿಯಲು ಹೇಗೆ ಸಾಧ್ಯ ಎಂದು ಕೇಳಬಾರದು. ಜ್ಯೋತಿ ಮತ್ತು ನೀರು ಪರಸ್ಪರ ವಿರುದ್ಧವಾದ ಪದಗಳನ್ನು ಜೋಡಿಸಿರುವುದು ವಚನಕಾರರ ಜಾಣ್ಮೆಯನ್ನು, ಕಲಾ ಪ್ರಜ್ಞೆಯನ್ನು ತೋರಿಸುತ್ತದೆ. ಪರಶಿವನನ್ನು ಸ್ವಾನುಭವದಿಂದ ತಿಳಿದು ನೋಡಿದರೆ ಅವನು ಜಗತ್ತಿನಲ್ಲೇ ಇದ್ದಾನೆ ಎಂಬುದನ್ನು ಬೆಡಗಿನ ಭಾಷೆಯಲ್ಲಿ ಸಾರಿರ್ದು ನೋಡಿದರೆ ನೀರೊಳಗೆ ಮುಳುಗಿ ಉರಿಯುತ್ತಿದೆ ನೋಡ ಎಂದು ಹೇಳಲಾಗಿದೆ. ಇದನ್ನೇ ಮುಂದುವರಿಸಿ ಹೇಳಿದ ದೂರದಲ್ಲಿರ್ದು ನೋಡಿದರೆ ನೀರ ಮೇಲೆ ಉರಿಯುತ್ತಿದೆ ನೋಡ ಎಂಬ ಬೆಡಗಿನ ಭಾಷೆಗೆ ಸಾಧಾರಣ ಜನರಿಗೆ ಶಿವ ಜಗನ್ಮಯವಾಗಿರುವುದು ಗೊತ್ತಿಲ್ಲ. ಅವರಿಗೆ ಶಿವ ಜಗತ್ತಿನಿಂದ ದೂರ ಎಂದು ಭಾಸವಾಗುತ್ತದೆ ಎಂಬರ್ಥವಿದೆ. ಹೀಗೆ ಜ್ಯೋತಿ ಹರಿಯುವ ನೀರಿನ ಮಧ್ಯದಲ್ಲಿದ್ದರೂ ಅದು ಉರಿಯುತ್ತಿದ್ದರೆ ಅದು ಜ್ಯೋತಿಯ ವೈಶಿಷ್ಟ್ಯವೋ ಅಥವಾ ನೋಡುಗರ ಭ್ರಾಂತಿಯೋ ಎಂದು ಯೋಗ್ಯ ಗುರುವನ್ನು ವಿಚಾರಿಸಿದಾಗ ಸಂಸಾರ ಇಲ್ಲವಾಗುತ್ತದೆ, ಪರವಸ್ತು ಮಾತ್ರ ಉಳಿಯುತ್ತದೆ. ಇದನ್ನೇ ಬೆಡಗಿನ ಭಾಷೆಯಲ್ಲಿ ಹರಿವ ನೀರು ಬತ್ತಿತ್ತು, ಜ್ಯೋತಿ ಉಳಿಯಿತು ಎನ್ನಲಾಗಿದೆ. ಆ ಉಳಿದ ಉಳಿಮೆಯೇ ತಾನೆಂದು ತಿಳಿದಾತನಲ್ಲದೆ ಶಿವಶರಣನಲ್ಲ ಎಂಬ ವಾಕ್ಯಕ್ಕೆ ತನ್ನ ಆತ್ಮವೇ ಪರಶಿವನೆಂದು ತಿಳಿದವನು ಮಾತ್ರ ಶರಣನೇ ಹೊರತು ಬೇರೆಯವರಲ್ಲ ಎಂಬುದೇ ಈ ವಚನದ ಭಾವಾರ್ಥ. ತಂದೆಯ ವಧುವ ತಂದು ಮಗನಿಗೆ ಮದುವೆ ಮಾಡಿದೆ, ಮಗನ ಹೆಂಡತಿ ತಂದು ಅವರಪ್ಪಗೆ ಮದುವೆ ಮಾಡಿದೆ. ಆದಿಪಿಂಡವೇ ಜೀವಪಿಂಡ. ಅತ್ತೆ ಸೊಸೆಯ ನೆರೆದಳು, ತಂದೆ ಮಕ್ಕಳಿಬ್ಬರು ಪರಾಂಗನೆಯ ನೆರೆದು ಪರಾಪರ ವಸ್ತು ವಾದುದ ನೇನೆಂಬೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಗುರುವೇ ಶಿಷ್ಯನಾಗುತ್ತಾನೆ, ಶಿಷ್ಯನೇ ಗುರುವಾಗುತ್ತಾನೆ ಎಂಬುದನ್ನು ಬೆಡಗಿನ ಮಾತುಗಳಲ್ಲಿ ಹೇಳುವ ವಚನವಿದು. ತಂದೆಯ ವಧುವ ತಂದು ಅವರಪ್ಪಗೆ ಮದುವೆಯ ಮಾಡಿದೆ, ಇದರ ತಾತ್ಪರ್ಯ. ಇಲ್ಲಿ ತಂದೆ ಎಂದರೆ ಗುರು ಎಂದು, ಮಗ ಎಂದರೆ ಶಿಷ್ಯ ಎಂದು ಪರಿಭಾವಿಸಬೇಕು. ಏಕೆಂದರೆ ಶಿಷ್ಯನು ಗುರುವಿನ ಅಧೀನಕ್ಕೆ ಬಂದ ಮೇಲೆ ಅವನು ಗುರುಪುತ್ರ. ಗುರುವು ಆಗಲೇ ಶಿವಜ್ಞಾನಿಯಾದುದರಿಂದ ಅವನಲ್ಲಿ ಜ್ಞಾನಶಕ್ತಿ ಹೆಚ್ಚು ಪ್ರಭಾವಿತವಾಗಿರುತ್ತದೆ. ಶಿಷ್ಯನು ಸಾಧನೆಯ ಮೊದಲ ಹಂತದಲ್ಲಿರುವುದರಿಂದ ಅವನಲ್ಲಿ ಎಲ್ಲಕ್ಕಿಂತ ಕಡಿಮೆಯಾದ ಕ್ರಿಯಾಶಕ್ತಿ ಹೆಚ್ಚು ಪ್ರಭಾವಿತವಾಗಿರುತ್ತದೆ. ಶಿಷ್ಯನು ತಾನೂ ಗುರುವಿನಂತೆ ಆಗಬೇಕೆಂಬುದೇ ಅವನ ಆಧ್ಯಾತ್ಮಿಕ ಸಾಧನೆಗೆ ಇರುವ ಉದ್ದೇಶ. ಇಲ್ಲಿ ಶಿಷ್ಯ ಜ್ಞಾನಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳಬೇಕು, ಗುರು ಶಿಷ್ಯನ ಮಟ್ಟಕ್ಕಿಳಿದು ಕ್ರಿಯಾಶಕ್ತಿಯ ಪ್ರಭಾವಕ್ಕೆ ಒಳಗಾಗಬೇಕು. ಇದನ್ನೇ ತಂದೆಯ ಹೆಂಡತಿಯನ್ನು ತಂದು ಮಗನಿಗೆ ಮದುವೆ ಮಾಡುವುದು, ಮಗನ ಹೆಂಡತಿಯನ್ನು ತಂದು ತಂದೆಗೆ ಮದುವೆ ಮಾಡಿಸುವುದು ಎಂದು ಬೆಡಗಿನ ಭಾಷೆಯಲ್ಲಿ ಹೇಳಲಾಗಿದೆ. ಅತ್ತೆ ಸೊಸೆಯ ನೆರೆದಳು. ಇದರ ಪರಿಣಾಮವಾಗಿ ಅತ್ತೆ ಅಂದರೆ ಜ್ಞಾನಶಕ್ತಿ, ಸೊಸೆಯಾದಳು ಅಂದರೆ ಕ್ರಿಯಾಶಕ್ತಿಯಾದಳು, ಸೊಸೆ ಅತ್ತೆಯಾದಳು. ತಂದೆ ಮಕ್ಕಳಿಬ್ಬರು ಪರಾಪರ ವಸ್ತುವಾದುದ ನೀನೆಂಬೆನಯ್ಯ.
ಆಧ್ಯಾತ್ಮಿಕ ಸಾಧನೆಯ ಮೂಲಕ ಗುರು ಶಿಷ್ಯರಿಬ್ಬರು ಪರವಸ್ತುವಿನಲ್ಲಿ ಕೂಡಿದರು. ಇದನ್ನೇ ತಂದೆ ಮಕ್ಕಳಿಬ್ಬರು ಪರಾಂಗನೆಯ ನೆರೆದರು ಎಂದು ಬೆಡಗಿನ ಭಾಷೆಯಲ್ಲಿ ಹೇಳಲಾಗಿದೆ. ಮುಚ್ಚಿದ ಕಣ್ಣು ತೆರೆದುದ ಕಂಡೆ, ಕಿಚ್ಚಿನ ಜ್ವಾಲೆ ಕರೆವುದ ಕಂಡೆ, ಮೃತ್ಯುಗಳ ಮೊತ್ತ ಕಿತ್ತೋಡುವುದ ಕಂಡೆ, ಕತ್ತಲೆ ಬೆಳಗಾದುದ ಕಂಡೆ, ಬೆಚ್ಚಿ ಬೇರಿಲ್ಲದ ಬೆಳಗೆನ್ನನೊಳಕೊಂಡು ನಿತ್ಯ ಪ್ರಸನ್ನನಾದೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಅನುಭಾವದ ಮೂಲಕ ಅಜ್ಞಾನ ಹೋಗಿ ಜ್ಞಾನ ಉಂಟಾದಾಗ ನಾನು ಪರಶಿವನು ಬೇರೆ ಬೇರೆ ಅಲ್ಲ ಎಂಬುದೇ ಈ ವಚನದ ಆಶಯ. ಅಜ್ಞಾನದಿಂದಾಗಿ ನನ್ನ ಒಳಗಣ್ಣು ಮುಚ್ಚಿತ್ತು, ಆದರೆ ಅನುಭಾವದಿಂದ ನನ್ನ ಅಜ್ಞಾನ ಹೋಗಿ ಒಳಗಣ್ಣು ತೆರೆದಿದೆ. ಸಹಸ್ರಾರದಲ್ಲಿ ಕೋಟಿ ಸೂರ್ಯ ಪ್ರಕಾಶ ಉಂಟಾಗುವುದೇ ಕಿಚ್ಚು. ಇದರಿಂದಾಗಿ ಅಲ್ಲಿರುವ ಬ್ರಹ್ಮರಂಧ್ರದಲ್ಲಿ ಅಮೃತ ಒಸರಲು ಪ್ರಾರಂಭಿಸುತ್ತದೆ. ನನ್ನ ಅಜ್ಞಾನದಿಂದಾಗಿ ಅನೇಕ ರೀತಿಯ ಕರ್ಮಗಳನ್ನು ಮಾಡಿ ಪುನಃ ಪುನಃ ಜನನ, ಪುನಃ ಪುನಃ ಮರಣಗಳನ್ನು ಅನುಭವಿಸಿದ್ದೆ. ಆದರೆ ಅಜ್ಞಾನ ಹೋಗಿ ಅಮೃತ ಉಂಟಾಗಿರುವುದರಿಂದ ಸಾವನ್ನು ಗೆದ್ದಿದ್ದೇನೆ. ಅಜ್ಞಾನ ತಿಮಿರ ಹೋಗಿ ಜ್ಞಾನದ ಬೆಳಕನ್ನು ಕಂಡಿದ್ದೇನೆ ಎಂಬುದೇ ಈ ವಚನದ ಆಶಯ. ಮುಂದಿನ ವಚನಾಮೃತ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.
ವಚನಾಮೃತ ನಾಡಿನ ಪ್ರಸಿದ್ಧ ವಚನಕಾರರ ವಚನಗಳನ್ನ ಆಧರಿಸಿದ ಸರಣಿ ಕಾರ್ಯಕ್ರಮ. ಬದುಕಿನಲ್ಲಿ ಕಂದಾಚಾರ, ಮೌಢ್ಯತೆ, ಅಸ್ಪೃಶ್ಯತೆ, ಡಾಂಬಿಕತೆಯನ್ನ ಹೊಡೆದೋಡಿಸಿ ಮಾನವೀಯ ಮೌಲ್ಯ, ಆದರ್ಶ, ತತ್ವ ಸಿದ್ಧಾಂತಗಳನ್ನ ಅನುಷ್ಠಾನಗೊಳಿಸುವ ವಿನೂತನ ಕಾರ್ಯಕ್ರಮ ವಚನಾಮೃತ. ತಪ್ಪದೇ ಕೇಳಿ ಬೆಳಿಗ್ಗೆ ಆರು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ನಿಮ್ಮ ಜನಧ್ವನಿ ಸಮುದಾಯ ಬಾನುಲಿಯಲ್ಲಿ.